ಫೈನಲ್ ಆಗಿ ಈಗ ಆರೂವರೆ ಟೈಮ್, ಕಿತ್ತೂರು ರೀಚ್ ಆಗೇನೀಗ. ಇಲ್ಲಿಂದ ಭಾಳ ಇಲ್ಲ, ಐವತ್ತು ಕಿಲೋಮೀಟ್ರ್ ಅಷ್ಟೇ ಐತಿ ಬೆಳಗಾವಿಗೆ. ಲೋಡಿನ ಪಾಯಿಂಟಿಗೆ ಹೆಚ್ಚಿನ ಗಾಡಿ ಲೋಡ್ ಮಾಡತ್ತಾರಿಗೆ ಇಷ್ಟು ಮಾಲ. ಫೈನಲ್ ಆಗಿ ಈಗ ನುಗ್ಗಿಕೆರೆ ರೀಚ್ ಆಗೀನಿ ನೋಡ್ರಿ. ಇದು ಮಿಶ್ರಾ ಪೇಡ ಹೆಂಗೆ ಮಾಡ್ರ ಲೈಟಿಂಗ್ ಪೂರ. ಈಗ ಜನವರಿ ಇಪ್ಪತ್ತಾರು ಬಂತಲ್ಲ, ಅದ್ರ ಸಂಬಂಧ ಹಂಗೆ ಮಾಡಿರ್ಬೇಕು ಅವ್ರ. Come back to my channel. ಇವತ್ತು ಹದಿನೈದನೇ ತಾರೀಕು ಕಂಪ್ನಿಗೆ ಬಂದೀವಿ. ಕಂಪ್ನಿಗೆ ಬಂದ ಕೂಡಲೇ ಲೋಡಿಂಗ್ ಬಂದಾವ ಈಗ. ನಮ್ದು ಮೂರನೇ ಪಾಳೆ ಐತಿ, ಒಂದನೇಕ ರಂಜಾನ್ ಅಂದ ಐತಿ, ಲೋಡಿಂಗ್ ಬಂದೈತಿ ಈಗ. ಇದು ಕಂಪ್ನಿ ಗಾಡಿ, ಅದು ರಂಜಾನಂದು, ಇದು ನಂದು. ನಮ್ದು ಮೂರನೇ ಪಾಳೆ ಐತಿ ಈಗ. ಬಟ್ ಲೋಡಿಂಗ್ ಬಂದಾವ, ನೋಡ್ಬೇಕು. ಮಾಲ್ ಅಂತ ತೆಗಿಯಾಕತ್ತಾರ. ಫೈನಲ್ ಆಗಿ ಮೂರುವರೆ ಆಗೈತಿ. ಈಗ ಒಂದನೇ ಪಾಳೆ ಗಾಡಿ ಲೋಡಿಂಗ್ ಬಂದೈತಿ ದಾವಣಗೆರೆಗೆ ಅಂತ ಹೇಳ್ಯಾರ ರಂಜಾನಂದು. ಹಚ್ಚಾತ ನಾವು ಗಾಡಿ. ನಮ್ದು ಈಗ ಎರಡನೇ ಪಾಳೆ ಉಳಿತೈತಿ. ಗಾಡಿ ಹಚ್ಚಾನೀಗ ಅವ ಅಲ್ಲಿ ಲೋಡ್ ಮಾಡ್ಬೇಕು. ರಂಜಾನಂಗೆ ಗಾಡಿ ಒಂದೇ ಲೋಡ್ ಆತು. ಮತ್ತು ಗಾಡಿ ನೆಕ್ಸ್ಟ್ ಗಾಡಿ ಲೋಡಿಂಗ್ ಬಂದೈತಿ. ಅದು ದೊಡ್ಡ ಗಾಡಿ ಅನ್ನತ್ತಾರ, ಬಡ ದೋಸ್ತ ಅನ್ನತ್ತಾರ. ಅದನ್ನು ನೋಡೋಣ ಗುಲ್ಬರ್ಗಾಕ. ಸೈಡ ಸೈಡ್ ಮಾಲ್ ತೆಗಿಯತ್ತಾರ, ಅದು ಬಡ ದೋಸ್ತಿಂದ ಅನ್ನತ್ತಾರ. ಫೈನಲ್ ಆಗಿ ನಮ್ಮ ಗಾಡಿಗೆ ಈಗ ಲೋಡಿಂಗ್ ಬಂದೈತಿ. ಎಲ್ಲಿಪ್ಪ ಅಂದ್ರೆ ಬೆಳಗಾವ್ ಅಂತ ಅಂದಾರ, ಹಚ್ಚ ಅಂತ ಅಂದಾರ. ನೋಡುನು ಮಾಲ್ ತೆಗ್ದಾರ. ಆದ್ರೆ ಇದಷ್ಟು ಮಾಲ್ ನಮ್ಮವಲ್ಲ, ಈ ಬ್ಲ್ಯಾಕ್ ಕಲರ್ ಅದಾವಲ್ಲ ಇವಷ್ಟೇ ಇರ್ಬೋದು. ಗಾಡಿ ಹಚ್ಚುನ ಮೊದ್ಲು ಈ ಕಡೆ ಹಚ್ಚಂದಾರ ಇವತ್ತು ಬೇರೆ ಪಾಯಿಂಟಿಗೆ. ಲೋಡಿನ ಪಾಯಿಂಟಿಗೆ ಹೆಚ್ಚಿನ ಗಾಡಿ ಲೋಡ್ ಮಾಡತ್ತಾರಗೆ ಇಷ್ಟು ಮಾಲ. ಲೋಡಿಂಗ್ ಮಾಡಾಕತ್ತಾರ. ಅಲ್ಲ, ಎಷ್ಟು ಸ್ಟ್ಯಾಕ್ ಅದಾವು? ಹಾಂ ರೀ, ಎಂಟು ಸ್ಟ್ಯಾಕ. ಒಟ್ಟು ಎಂಟು ಸ್ಟ್ಯಾಕ್. ಒದಿರಿ, ಟಚ್ ಮಾಡ್ರಿ ಅದನ್ನ. ಒದಿರಿ ಜಾಡಿಸಿ ಬುಡು, ಟಚ್ ಆಗಿಲ್ಲ ಅದು. ಹಾಂ ಬಿಡ್ರಿ. ನಮ್ಮದು ಗಾಡಿ ಲೋಡಿಂಗ್ ಆತ. ಪೂರ ಈ ಕಡೆ ಸೈಡ್ ಹಚ್ಚುನು. ಫೈನಲ್ ಆಗಿ ನಮ್ಮ ಗಾಡಿ ಬಿಲ್ ಅದು ಎಲ್ಲ ಬಂದೈತಿ. ತೊಗೊಂಡು ಈಗ ಹೊಂಟೇನಿ. ಪಾರ್ಟಿ ಖಾಲಿ ಮಾಡ್ತೇನಪ್ಪ ಬಾ ಅಂತಂದ್ರೆ ಅದಕ್ಕೆ ಎಂಟು ಗಂಟೆ ಮಟ್ಟ ಬರ್ತೇನೆ ರೀ ಅಂತ ಹೇಳೀನಿ. ಹೊಂಟೇನಿಗ.
ಈಗ ಎಲ್ಲೇದನಪ್ಪ ಅಂದ್ರೆ ಗಬ್ಬೂರ್ ಬೈಪಾಸ್ ಹತ್ತೇನೀಗ, ಹೋಗೋಣ ಅರ್ಜೆಂಟ್. ಒಂದು ದೀಡ್ ತಿಂಗಳಾಗಿರ್ಬೇಕು ಈಗ ಇಲ್ಲಿ ಬೆಳಗಾವ್ಗೆ ಹೋಗಿ. ಮತ್ತೆ ಎಷ್ಟು ದಿನದ ಮ್ಯಾಗ ಹೊಂಟೇನೀಗ. ಹೊಸ ಪಾಲ್ಟಿ ಇದೆ, ಬೇರೆ ಕಡೆ ಖಾಲಿ ಮಾಡ್ಬೇಕಂತ ಅದಕ್ಕೆ ಬೈಪಾಸು ಆಗಲ್ ಮಾಡತ್ತಾರ ಇದನ್ನ. ಇನ್ನೂ ಭಾಳ ದಿನ ಹೋಗ್ಬೇಕಿದೆ. ಇದ್ರ ಸಂಬಂಧ ಎರಡು ಟೋಲ್ ಬಂದ್ ಮಾಡ್ರ ಈಗ ಅವನ್ನ. ಬರೇ ಎಲ್ಲಿ ಬೇಕಾದಲ್ಲಿ ಪೂರಾ ರೋಡ್ ಕಟಿಂಗ್ ಮಾಡಿಬಿಟ್ರ. ಈಗ ಮೂರನೇದೈತು ನಾಲ್ಕನೇದೈತು ಈಗ ಬರೀ ಹಿಂಗೆ ಹಿಂಗೆ ರಾಗಟ್ನ ಈ ಕಡೆ ಒಂದು ಸೈಡ್ ಹೋಗ್ಬೇಕು, ಆ ಕಡೆ ಒಂದು ಸೈಡ್ ಹೋಗ್ಬೇಕು, ಈ ಕಡೆ ಒಂದು ಸೈಡ್ ಹೋಗ್ಬೇಕು, ಹಿಂಗೆ ಮಾಡ್ಯಾರ ರೋಡ್ ಪೂರ. ಒಂದು ತಾಸು ಆತ್ ನಾ ಹುಬ್ಳಿ ಬಿಟ್ಟೆ, ಇನ್ನೂ ಧಾರವಾಡ ರೀಚ್ ಆಗಿಲ್ಲ ನೋಡ್ರ. ಎದಕ್ಕಂದ್ರ ರೋಡ ನಮ್ನಿ ಕಟಿಂಗ್ ಮಾಡ್ರ, ಎಲ್ಲಿ ಬೇಕಲ್ಲಿ ರೋಡ್ ಮಾಡತ್ತಾರ. ಸಿಂಗಲ್ ರೋಡ್ ಮೊದ್ಲ ಭಾಳ ಟ್ರಾಫಿಕ್ ಆಕೈತಿ ನೋಡ್ರಿ ಇಲ್ಲಿ. ಬರೀ ಟ್ರಾಫಿಕ್ ಇರ್ತೈತಿ, ಬರೀ ಹಂಗೆ ಹೋಗ್ಬೇಕಿಲ್ಲಿ. ಬ್ಯಾರೆ ಯಾವ್ದಾರ ರೋಡ್ ಆದ್ರೆ ಒಂದು ತಾಸಿಗೆ ಐವತ್ತು ಕಿಲೋಮೀಟ್ರ್ ಹೋಗ್ತೇವೆ ನಾವು. ಇದು ಒಂದು ತಾಸಿಗೆ ಮೂವತ್ತು ಹೋಗಕ್ಕಾಗವಲ್ದು ಈಗ, ಯಾಕಂದ್ರೆ ಆ ನಮೂನಿ ಎಲ್ಲಿ ಬೇಕಾದ್ರೆ ಕಟಿಂಗ್ ಮಾಡಿಬಿಟ್ರ ಟ್ರಾಫಿಕ್ ಹಂಗಾಗತೈತಿ ರೋಡ್ ಇದು. ರೋಡ್ ಮಾತ್ರ ಮಸ್ತ್ ಆಗಲ್ ಮಾಡ್ರ, ಒಂದು ಆರು ಗಾಡಿ ಹೋಗ್ಬೋದು ಒಮ್ಮೆ ಹಂಗೆ ಮಾಡ್ರ. ನೋಡು ಇನ್ನೂ ಎಷ್ಟು ದಿನ ಆಕೈತಿ ಏನಿದೆ. ಕರೆಕ್ಟ್ ಆರು ಗಂಟೆ ಆಯ್ತು ಈಗ ಧಾರವಾಡ ರೀಚ್ ಅದ ನೋಡ್ರಿ. ಇಲ್ಲೇ ಬ್ರಿಡ್ಜ್ ಬುಡಕ್ ರೈಟ್ ಹೋದ್ರೆ ಸೀದಾ ಧಾರವಾಡ ಸಿಟಿ ಒಳಗೆ ಹೋಗತ್ತಿದೆ. ನಾವು ಹಿಂಗೆ ಸೀದಾ ಹೋಗ್ಬೇಕು. ಫೈನಲ್ ಆಗಿ ಈಗ ಆರೂವರೆ ಟೈಮ್, ಕಿತ್ತೂರು ರೀಚ್ ಆಗೇನೀಗ. ಇಲ್ಲಿಂದ ಭಾಳ ಇಲ್ಲ, ಐವತ್ತು ಕಿಲೋಮೀಟ್ರ್ ಅಷ್ಟೇ ಐತಿ ಬೆಳಗಾವಿಗೆ. ಏನಪ್ಪ ಅಂದ್ರೆ ಇಲ್ಲಿ ಡೀಸೆಲ್ ಪಂಪ್ನಾಗ ಅದಾನಿ ಎಮ್ ಕೆ ಹುಬ್ಬಳ್ಳಿಯಾಗ ಡೀಸೆಲ್ ಹಾಕ್ಸಿದೆ. ಹಗ್ಗ ತಾಡ್ಪಲ್ ಚೆಕ್ ಮಾಡ್ಬೇಕಂತೇಳಿ ತಾಡ್ಪಲ್ ಅಂತೂ ಹಾಕಿಲ್ಲ, ಹಗ್ಗನ ಒಂದು ಸ್ವಲ್ಪ ಚೆಕ್ ಮಾಡ್ಕೊಂಡು ಹೋದ್ರ ಅಂತೇಳಿ ಡೀಸೆಲು ಹಾಕ್ಸಿದೆ. ಈಗ ಇಲ್ಲಿಂದ ಹೋಗೋಣ ಸೀದಾ ನಲ್ವತ್ತು ಕಿಲೋಮೀಟ್ರ್ ಐತಿ ಬೆಳಗಾವಿ ಬರೀ. ಫೈನಲ್ ಆಗಿ ನಾನು ಬೆಳಗಾವಿ ರೀಚ್ ಆದೆ. ಈಗ ಸೀದಾ ಅಂಗಡಿ ಕಡೆ ಹೋಗೋಣ. ಹಿಂಗೆ ಸೀದಾ ಹೋಗಿ ಅಲ್ಲಿ ಏರ್ಪೋರ್ಟ್ ಗೋಕಾಕ್ ರೋಡಿಗೆ ಇಳಿಬೇಕು. ಇಳ್ದು ಅಲ್ಲೇ ಲೆಫ್ಟ್ ಹೊಡಿಬೇಕು, ಅಲ್ಲೇ ಐತೆ ಅಂಗಡಿ ಇದೆ. ಇಲ್ಲೇ ಇಳಿಬೇಕೀಗ, ಮುಂದೆ ಇಲ್ಲೇ ಲೆಫ್ಟ್ ಗೋಕಾಕ್ ರೋಡಿಗೆ ಇಳಿಬೇಕು. ಇಲ್ಲೇ ಲೆಫ್ಟ್ ತೊಗೊಂಡು ಮತ್ತೆ ಅಲ್ಲಿ ಬ್ರಿಡ್ಜ್ ಬುಡಕ್ಕೆ ಹೋಗಿ ರೈಟ್ ಹೊಡಿಬೇಕು. ಫೈನಲ್ ಆಗಿ ನಾವು ಖಾಲಿ ಮಾಡೋಕೆ ಜಾಗಕ್ಕೆ ಬಂದೆ. ಇದೇ ಅಂಗಡಿ ಬಡ್ಗೇರ್ ಕ್ಲಾಸಿಕ್ ಅಂತಂದು ಹೇಳಿ ಇಲ್ಲೇ ಖಾಲಿ ಮಾಡ್ಬೇಕು ಗಾಡಿ. ಆದ್ರೆ ಆ ಅಂಗಡಿ ನೋಡಿದ್ರೆ ಚಲೋ ಐತಿ, ಕೇಳೋನವ್ರಿಗೆ.
ಟೈಮಿಗೆ ಬಂದೇನಿ. ಅವ್ರು ಹುಡುಗರು ಅದಾರ, ಖಾಲಿ ಮಾಡತ್ತೇನೆ ಅಂತ ಹೇಳಿದಾರೆ ಪಾಪ. ಯಾಕಂದ್ರೆ ಬಂದಾಗಿರ್ತೈತಿ ಇವ್ರಿಗೆ ಏಳು ಗಂಟೆಗೆ ಖಾಲಿ ಅಂದರು. ಪಾಪ ಸರ್ ಹೇಳಿದೆ ಖಾಲಿ ಮಾಡಿಸ್ತೇನೆ ತಡಿಪ ಅಂತ ಅಂದಾರ. ಬಡ ಬಡ ಹಗ್ಗ ಮುಚ್ಚಿ ಖಾಲಿ ಮಾಡಿದ್ರೆ ಅದೀಗ. ಇಲ್ಲಿ ಐತೆ ಗಾಡಿ. ಇದೊಂದು ಹಗ್ಗ ಲೂಸ್ ಆಗಿಬಿಟ್ಟೈತೆ ಅಲ್ಲಿ ಆ ಕಡೆ, ಮತ್ತು ಅಲ್ಲೇ ಕಟ್ಕೊಂಬಂದೇನಿ ಮ್ಯಾಗೀಗ. ಇವಂತೂ ಏನಾಗಿಲ್ಲ, ಎಲ್ಲ ಕರೆಕ್ಟ್ ಅದಾವು. ಇದೊಂದು ಹಗ್ಗ ಲೂಸ್ ಆಗಿತ್ತೆ, ಇದನ್ನು ಬಾಂಬೆ ಇಲ್ಲಿ ಹಾಕಿದ್ವಿ, ಇದು ಲೂಸ್ ಆಗಿಬಿಟ್ಟೈತಿ. ಅವ್ರ ಗಾಡಿ ತೆಗೆದ್ರೀಗ ನಮ್ಮ ಗಾಡಿ ಹಾಕ್ಬೇಕೀಗ. ಅಲ್ಲಿ ಖಾಲಿ ಮಾಡಕ್ಕೆ ಬಂದವ್ರು ಪಾಪ. ಅಂಗಡಿ ಬಂದಿತ್ತೆ, ಓಪನ್ ಮಾಡಿ ಖಾಲಿ ಮಾಡತ್ತಾರ ಇವರು.
क्या वीडियो बना रहे हैं क्या?
ಹಾಂ, ಯೂಟ್ಯೂಬ್ ಮೇ ಯೂಟ್ಯೂಬ್ ಮೇ ಡಾಲ್ನೆ ಕೆ ಲಿಯೆ. ಖಾಲಿ ಮಾಡಾಕತ್ತಾರ, ಇನ್ನೂ ಭಾಳ ಇಲ್ಲ, ಇದೊಂದು ಐತೆ ಅರ್ಧ. ಈಗ ಒಂದು ಎರಡು ಬಂಡಲ್ ಆದ್ರೆ ಪೂರ ಗಾಡಿ ಖಾಲಿ ಆತೆ. तुम्हारा नाम क्या है?
नीतीश।
हाँ, नीतीश।
नीतीश।
और तुम्हारा?
फिरोज।
फिरोज। हाँ ठीक है, दोनों जने खाली कर रहे मेरा ಗಾಡಿ. ಗಾಡಿ ಖಾಲಿ ಆತು ನಮ್ದು. ಮತ್ತೆ ಪೂರ ಇಬ್ಬರು ಖಾಲಿ ಮಾಡಿದ್ರೆ ಪೂರ ಗಾಡಿ ಖಾಲಿ ಆಗೈತಿ. ಇದೊಂದು ಹಗ್ಗ ಒಂದು ಮಡಿಚಿಟ್ಕೊಳ್ಳೋಣ ಈಗ ಸದ್ಯಕ್ಕೆ. ಪೂರ ಗಾಡಿ ಖಾಲಿ ಆತು ನಮ್ದು. ಹೋಗಿ ರಿಸೀವ್ಡ್ ಇಸ್ಕೊಂಬರೋಣ ಈಗ ಅವ್ರ ಸರ್ ಕಡೆ. ರಿಸೀವ್ಡ್ ಇಸ್ಕೊಂಡು ಹೋದ್ರಾತ. ಕರೆಕ್ಟ್ ಎಂಟು ಗಂಟೆ ಹತ್ತು ನಿಮಿಷ ಆತು. ಏಳು ಐವತ್ತಕ್ಕೆ ಬಂದಿದ್ದೆ, ಇಪ್ಪತ್ತು ನಿಮಿಷದಾಗ ಗಾಡಿ ಖಾಲಿ ಮಾಡ್ರಪ್ಪ ಆತವ್ರೆ. ರಿಸೀವ್ಡ್ ಇಸ್ಕೊಳ್ಳೋಣ ಈಗ ಇಲ್ಲಿ ಹೋಗಿ ಒಳಗೆ ಹೋಗ್ಬೇಕು. ರಿಸೀವ್ಡ್ ಹಾಕಿಸ್ಕೊಂಬರಕ್ಕೆ ಹೋಗಿದ್ದೆ, ಆದ್ರೆ ಅವ್ರ ಸರ ಇಲ್ಲ. ಅದಕ್ಕೆ ಮತ್ತೀಗ ಅವ್ರ ಹುಡುಗ ಹೇಳೇನಿ ರಿಸೀವ್ಡ್ ಹಾಕಿ ಕೊಡಪ್ಪ ಅಂತೇಳಿ. ನೋಡು ದೇಖೋ ಉಧರ್ ಅಂದರ್ ಹೈ ಕ್ಯಾ ರಿಸೀವ್ಡ್ ಡಾಲ್ಕೆ ದೇನಾ ಮೇರೆ ಕೋ. ಅವ ಹುಡುಗ ಚೆಕ್ ಮಾಡತ್ತಾನ. ಬಿಲ್ ಇಲ್ಲಿ ಐತೆ ಅಂದಾರ, ಶೀಲ್ ಹಾಕಿ ಎಲ್ಲಿ ಐತಪ್ಪ ಇಲ್ಲಿ ಕಿದ್ದಾರೆ ಇದ್ದಾರೆ. ठीक है, आता मैं. शुक्रिया भाई, खाली करे सो. ओके भी मिलेंगे. ಖಾಲಿ ಗಿಲಿ ಆತ ಪೂರ ರಿಸೀವ್ಡ್ ತೊಗೊಂಡೆ ಈಗ ಸೀದಾ ಹೋಗೋಣ ಹುಬ್ಳಿಗೆ. ಅಲ್ಲಿಂದ ಗಾಡಿ ಖಾಲಿ ಮಾಡಿಬಿಟ್ಟೆನೀಗ. ಎಲ್ಲ ರಿಸೀವ್ಡ್ ಗಿಸ್ಯೂಡ್ ಕೊಡ್ಬೇಕಂದ್ರೆ ಕರೆಕ್ಟ್ ಅವ್ರ ಎಂಟು ಹದಿನೈದು ಆತೀಗ. ಸೀದಾ ಇಲ್ಲೇ ಮುಂದೆ ಹೋಗಿ ಎಲ್ಲಾರ ಒಂದು ಚಹಾ ಕುಡಿನು. ಚಹಾ ಕುಡ್ದ ಹತ್ತು ಹತ್ತುವರೆ ಮಟ್ಟ ಆದ್ರೆ ಹುಬ್ಳಿಗೆ ಹೋಗ್ತೇನೆ ನಾನು. ಬರ್ರೀಗ ಹೋಗೋಣ. ಫೈನಲ್ ಆಗಿ ಮತ್ತೆ ಹೈವೇಗೆ ರೀಚ್ ಆದೇನ ಈಗ. ಇಲ್ಲಿಂದ ಲೆಫ್ಟ್ ಹೊಡೆದ್ರೆ ಸೀದಾ ಒಂದು ನೂರು ಕಿಲೋಮೀಟ್ರ್ ಹುಬ್ಳಿ. ಫೈನಲ್ ಆಗಿ ಖಾಲಿ ಮಾಡಿ ನಾನೀಗ ಹೈವೇ ಹತ್ತೇನಿ. ಹೋಗೋಣ ಈಗ ಸೀದಾ ಹುಬ್ಳಿಗೆ.
ಬೇಲ್ಪುರಿ ತಿನ್ನಾಕ ನಿಂತೇನೆ ನಾನೀಗ. ನಮ್ಮ ಗಾಡಿ ಅಲ್ಲೇ ಹಚ್ಚಿ ಬಂದೆ ಹೋಗಿ, ಅಲ್ಲಿ ಐತಿ ಗಾಡಿ. ಇಲ್ಲೇ ಹೋಗಿ ಬೇಲ್ಪುರಿ ತಿಂದೆ. ತಿಂದಿಗೆ ಸೀದಾ ಹೋಗೋನೀಗ. ಇಲ್ಲಿಂದ ಇನ್ನೊಂದು ಎರಡು ತಾಸರ ಬೇಕಾ. ಈಗ ಎಲ್ಲದಪ್ಪ ಅಂದ್ರೆ ಕರೆಕ್ಟ್ ಹಿರೇಬಾಗೇವಾಡಿ ಒಳಗೆ ಅದನಿ. ಅದಕ್ಕೆ ಇಲ್ಲಿಂದ ಒಂದು ಎರಡು ತಾಸು ಬೇಕು. ಅಲ್ಲಿ ಮಠ ಮತ್ತು ತಡ್ಕೋಬೇಕಲ್ಲ, ಅದ್ರ ಸಂಬಂಧ ಹಿಂದೆ ಬಂದೇನೀಗ. ಯಾಕಂದ್ರೆ ಹೊಟ್ಟೆನ ಹಸ್ತಿತ್ತೆ, ಅದ್ರ ಸಂಬಂಧ. ಈಗ ಎಲ್ಲದೇನಪ್ಪ ಅಂದ್ರೆ ಕಿತ್ತೂರಾಗ ಅದನೀಗ. ಮತ್ತೆ ಹೊಳ್ಳಿ ರಿಟರ್ನ್. ಇಲ್ಲಿಂದ ಐವತ್ತು ಕಿಲೋಮೀಟ್ರ್ ಐತಿ ಹುಬ್ಳಿ. ಈಗ ಎಲ್ಲದೇನಪ್ಪ ಅಂದ್ರೆ ಧಾರವಾಡ ಹೈಕೋರ್ಟ್ ಸಮೀಪ ಅದನೀಗ. ಇಲ್ಲಿಂದ ಮೂವತ್ತೈದು ಕಿಲೋಮೀಟ್ರ್ ಹುಬ್ಳಿ. ಇದೆ ನೋಡ್ರಿ ಧಾರವಾಡ ಹೈಕೋರ್ಟ್. ಕರೆಕ್ಟ್ ಈಗ ಧಾರವಾಡ ರೀಚ್ ಅದೇ. ಇಲ್ಲೇ ಲೆಫ್ಟ್ ಹೋದ್ರೆ ಸೀದಾ ಧಾರವಾಡಕ್ಕೆ ಹೋಗತಿ. ನಾವೀಗ ಸೀದಾ ಹೋಗೋಣ, ಗಬ್ಬೂರ್ಗೆ ಹೋಗಿ ಗಬ್ಬೂರ್ಗೆ ಹೋಗಿ ಮನೆಗೆ ಹೋದ್ರತ್ತೆ. ಇಲ್ಲೇ ಲೆಫ್ಟ್ ಹೋಗ್ಬೇಕು. ಟೋಲ್ ಬಂದಾಗೈತಲ್ಲ, ಅದಕ್ಕೆ ಸೀದಾ ಹಿಂಗೆ ಹೋದ್ರಾತಿಗೆ. ಫೈನಲ್ ಆಗಿ ಈಗ ನುಗ್ಗಿಕೆರೆ ರೀಚ್ ಆಗೀನಿ ನೋಡ್ರಿ. ಇದು ಮಿಶ್ರಾ ಪೇಡ ಹೆಂಗೆ ಮಾಡ್ರ ಲೈಟಿಂಗ್ ಪೂರ. ಈಗ ಜನವರಿ ಇಪ್ಪತ್ತಾರು ಬಂತಲ್ಲ, ಅದ್ರ ಸಂಬಂಧ ಹಂಗೆ ಮಾಡಿರ್ಬೇಕು ಅವ್ರ. ಎಲ್ಲದೇನಪ್ಪ ಅಂದ್ರೆ ಈಗ ಕರೆಕ್ಟ್ ಗಬ್ಬೂರ್ ರೀಚ್ ಆಗೀನಿ. ಇಲ್ಲಿಂದ ಭಾಳ ದೂರ ಇಲ್ಲ ನಮ್ಮ ಮನೆ, ಬರೀ ಒಂದು ಮೂರು ಕಿಲೋಮೀಟ್ರ್ ಅಷ್ಟೇ. ಇದ ಈಗ ಮನೆಗೆ ಹೋಗುನು. ನಾಳೆ ಬೆಳಿಗ್ಗೆ ಮತ್ತೆ ಬಂದು ಪಾಳೆ ಹಚ್ಬೇಕು ಕಂಪ್ನಿಗೆ. ಗಬ್ಬೂರಾಗದನೀಗ. ಇಲ್ಲೇ ಮುಂದೆ ಸರ್ಕಲ್ಗೆ ಹೋಗಿ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದ್ರೆ ಸೀದಾ ಒಂದು ಮೂರು ಕಿಲೋಮೀಟ್ರ್ ನಮ್ಮ ಮನೆ. ಫೈನಲ್ ಆಗಿ ನಾನು ಹುಬ್ಳಿ ರೀಚ್ ಅದೇ ಈಗ. ಕರೆಕ್ಟ್ ಟೈಮ್ ಹತ್ತು ನಲ್ವತ್ತಾಗೈತಿ. ಫೈನಲ್ ಆಗಿ ನಾನು ಮನೆಗೆ ರೀಚ್ ಆಗೇನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್.